ಎಲ್ಲರಿಗೂ ನಮಸ್ಕಾರ ಗುರುವೇ, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾವು ಹೋಗ್ತಾ ಇರೋದು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿಗೆ. ಏನಕ್ಕೆ ಅನ್ನೋದು ನಾನು ಮುಂದೆ ಹೇಳ್ತೀನಿ. ಶ್ರೀರಂಗಪಟ್ಟಣ ಬಸ್ ಸ್ಟಾಪಲ್ಲಿ ಇಳಿದು ನಾವು ಲೈಟಾಗಿ ಬ್ರೇಕ್ಫಾಸ್ಟ್ನ ತಿಂತಾಯಿದ್ದೀವಿ. ಶ್ರೀರಂಗಪಟ್ಟಣಕ್ಕೆ ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈಗ ರೀಸೆಂಟಾಗಿ ನಮ್ಮ ಅಜ್ಜಿಯವರು ಶಿವೈಕ್ಯರಾದರು. ಸೊ ಹಾಗಾಗಿ ಆ ಒಂದು ಕಾರಣಕ್ಕೆ ನಾವು ನಮ್ಮ ಅತ್ತೆ ಮಾವವರೆಲ್ಲ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಈ ಪ್ಲೇಸ್ನ ನಾನು ನೋಡೇ ಇರಲಿಲ್ಲ. ಶ್ರೀರಂಗಪಟ್ಟಣಕ್ಕೆ ಎಷ್ಟೊಂದು ಸತಿ ಬಂದಿದ್ದೀನಿ, ಆದರೆ ಬರೀ ನದಿ. ನಾವು ಯಾವಾಗ ಬಂದರೂ ಅಷ್ಟೇ, ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಕಾಲೇಜ್ಗೆ ಬಂಕ್ ಹೊಡೆದ್ಬಿಟ್ಟು ಬರ್ತಾಯಿದ್ವಿ. ಅವಾಗ ಬರೀ ನದಿಗೆ ಬಾ, ನದಿಯಲ್ಲಿ ಆಟ ಆಡ್ಕೊ ಹೋಗು, ಬರೀ ಇಷ್ಟು ಬಿಟ್ಟರೆ ನಾವು ಶ್ರೀರಂಗಪಟ್ಟಣದಲ್ಲಿ ಇನ್ನೇನು ನೋಡಿಲ್ಲ, ದೇವಸ್ಥಾನನೂ ನೋಡಿರಲಿಲ್ಲ. ನಾನು ಈಗ ರೀಸೆಂಟಾಗಿ ನನ್ನ ಫ್ರೆಂಡ್ ಬರ್ಡೇಲಿ ನಾನು ಒಳಗಡೆ ಹೋಗಿದ್ದು. <laughs> ಸೊ ಹಂಗೆ ಏನು ಮಾಡ್ತೀರಾ ನೋಡಿ. ಶ್ರೀರಂಗಪಟ್ಟಣ ನದಿ ಕಾವೇರಿ ಹರಿಯುವಂತಹ ಒಂದು ನದಿ. ಸೊ ಏನು ತುಂಬ ಹರಿತಿದೆ ಅಂದರೆ ನೋಡೋಕೆ ಎರಡು ಕಣ್ಣು ಸಾಲದು ಗುರುವೇ, ಯಪ್ಪ ಶಿವ. ಇವತ್ತು ಸಾರಿ ಈ ತಿಂಗಳು ಶ್ರಾವಣ ಮಾಸ ಆಗಿರೋದ್ರಿಂದ ಎಲ್ಲಿ ನೋಡಿದ್ರೂ ಪೂಜೆ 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 ಪೂಜೆ, ಎಲ್ಲಿ ನೋಡು ಪೂಜೆ. ಬೂದಿ, ಸತ್ತಿರೋರ್ದು ಬೂದಿ ಎಲ್ಲ ತೊಗೊಂಬಂದು ಪೂಜೆ, ಮತ್ತು ತಮ್ಮ ಸತ್ತಿರೋರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನುವಂಥ ಪೂಜೆ, ಪ್ರತಿಯೊಂದು ಪೂಜೆನೂ ನಡೀತಾಯಿತ್ತು. ಸೊ ಅವ್ರ ಪೂಜೆ ಅವ್ರಿಗೆ, ನಮ್ಮ ಕರ್ತವ್ಯ ನಮಗೆ ಅಂತೇಳಿ ನದಿಲಿ ಸ್ನಾನ ಮಾಡಿಕೊಂಡು ನದಿಗೆ, ಕಾವೇರಿ ನದಿಗೆ ಎಲ್ಲ ಪೂಜೆಯನ್ನು ಮಾಡ್ತಿದ್ದಾರೆ. ಇದು ನಾವು ಹೇಗೆ ಸಂಪ್ರದಾಯ ಪಾಲಿಸ್ಕೊಂಬಂದಿದ್ದೀವಿ ಅಂದರೆ, ಯಾರಾದರೂ ನಮ್ಮ ಒಂದು ಫ್ಯಾಮಿಲಿ ಯಾರಾದ್ರು ಸತ್ತರೆ ಅವ್ರ ಮನೆಯವರು ಮೂರು ತಿಂಗಳು ಮೂರು ನದಿಗಳಲ್ಲಿ ಸ್ನಾನ ಮಾಡಬೇಕು ಅನ್ನೋದು ನಾವು ಆಚರಿಸ್ಕೊಂಬಂದಿರುವಂತಹ ಒಂದು ಪದ್ಧತಿ. ಸೊ ಆ ಪದ್ಧತಿ ಪ್ರಕಾರ ಇದು ಮೊದಲನೇದು ಶ್ರೀರಂಗಪಟ್ಟಣ, ನೆಕ್ಸ್ಟ್ ನಂಜನಗೂಡು, ಈ ಥರ. ಈ ಸೇತುವೆನ ನೋಡಿ ನಾರ್ಮಲಾಗಿ ನೋಡಿದ್ರೆ ವಾವ್ ಚೆನ್ನಾಗಿದೆ ಸೇತುವೆ ಅಂತ ಅನಿಸ್ಬೋದು. ಬಟ್ ನನಗೆ ಯಾವ ಥರ ಅನ್ನಿಸ್ತು ಅಂದರೆ, ಆ ಕಲ್ಲುಗಳನ್ನ ನೋಡಿ ಆಗಿನ ಕಾಲದಲ್ಲಿ ಏನೂ ಟೆಕ್ನಾಲಜಿ ಇಲ್ಲದೆ ಎಷ್ಟು ಚೆನ್ನಾಗಿ ಕಲ್ಲುಗಳನ್ನ ತೊಗೊಂಬಂದು ಆ ಅಳತೆ ಹೆಂಗೆ ಸಿಕ್ತಿತ್ತು ಅನ್ನೋ ಅನ್ನೋದು ನನಗೊಂದು ಡೌಟು. ಆ ಅಳತೆ ಇವು ಎಲ್ಲ ಒಂದೇ ಥರ, ಒಂದೇ ಥರ ಡಿಸೈನು, ಒಂದೇ ಅಳತೆ. ಎಲ್ಲ ಕರ್ತವ್ಯನ ಮುಗಿಸಿ ಇವಾಗ ನಾವು ಹೋಗ್ತಾ ಇದ್ದೀವಿ ದೇವರ ದರ್ಶನ ತೊಗೊಳೋದಕ್ಕೆ. ಹೊರಗಡೆ ಅಂತೂ ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಈ ಬಳ್ಳಾರಿ ಹುಬ್ಳಿ ಸೈಡ್ ಇರುತ್ತಲ್ಲ ಆ ಥರ ಒಂದು ಬಿಸಿಲು ಅಂತಲೇ ಹೇಳ್ಬೋದು. ಆ್ಯಂಡ್ ಸಿಕ್ಕಾಪಟ್ಟೆ ಜನ ಟೂರಿಸ್ಟ್ಗಳು ತುಂಬಾ ಇದ್ದರು. ಶ್ರಾವಣ ಮಾಸ ಆಗಿರೋದ್ರಿಂದ ತುಂಬಾ ಜನ ಬಂದಿದ್ದರು. ಆ್ಯಂಡ್ ಈ ದೇವಸ್ಥಾನ ಬಗ್ಗೆ ಹೇಳಬೇಕು ಅಂದರೆ ನನಗೆ ನಿಜವಾಗ್ಲೂ ಅಷ್ಟೊಂದು ಗೊತ್ತಿಲ್ಲ ಈ ದೇವಸ್ಥಾನದ ಬಗ್ಗೆ. ಆದರೆ ಒಂದು ಮಾತ್ರ ಒಂದು ಮಾತ್ರ ಗೊತ್ತು, ಮೂರು ರಂಗ ಇದೆ. ಮೂರು ರಂಗಗಳೇನಿದೆ, ಆದಿರಂಗ, ಮಧ್ಯರಂಗ, ಅಂತ್ಯರಂಗ ಅಂತ ಏನು ಮೂರು ಪ್ರಮುಖ ರಂಗಗಳಿದೆ. ಅದರಲ್ಲಿ ಇದು ಮೊದಲನೇದು ಆದಿರಂಗ. ಆ್ಯಂಡ್ ಎರಡನೇದು ಮಧ್ಯರಂಗ, ಅದು ಕೂಡ ಕರ್ನಾಟಕದ ಶಿ ಶಿವನ ಸಮುದ್ರದಲ್ಲಿದೆ. ಆ್ಯಂಡ್ ಮೂರನೇದು ತಮಿಳ್ನಾಡಲ್ಲಿದೆ ಅಂತ ಹೇಳ್ಬೋದು. ಸಾರಿ, ಕ್ಷಮಿಸಬೇಕು, ಇದು ಯಾವುದೇ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಅಲ್ಲ, ಇದು ಜಸ್ಟ್ ನನ್ನ ವ್ಲಾಗ್, ನನ್ನ ಡೈಲಿ ವ್ಲಾಗ್ ಥರ ಅಂತಲೇ ಅಂದ್ಕೊಳ್ಳಿ. ಅವತ್ತೊಂದು ದಿನ ಹೇಗೋಯ್ತು ಶ್ರೀರಂಗಪಟ್ಟಣದಲ್ಲಿ ಅನ್ನೋದಷ್ಟೇ ಇದ್ರ ಉದ್ದೇಶ.
ನೋಡಿ ಇಲ್ಲಿ ಏನು ಕೆಲಸ ಮಾಡ್ತಿದ್ದಾರೆ. ಹಾಂ, ದಯವಿಟ್ಟು ಯಾರು ಈ ಥರ ಮಾಡೋಕ್ಕೆ ಹೋಗ್ಬೇಡಿ. ಲವರ್ಸ್ ಜೊತೆ ಬರ್ತೀರಾ, ಓಕೆ ಫೈನ್, ಬನ್ನಿ, ದೇವ್ರನ್ನ ನೋಡಿಕೊಂಡು ಮುಚ್ಕೊಂಡು ಹೋಗ್ಬಿಡಿ ಅಂತಲೇ ಹೇಳ್ತೀನಿ. ಈ ಥರ ಕೆಟ್ಟ ಕೆಲಸ ಮಾಡಬೇಡಿ.
ನೋಡಿ ಗೈಸ್ ಹೆಂಗಿದೆ ಇದಂತೂ ನಂಗೆ ಸಿಕ್ಕಾಪಟ್ಟೆ ಆಶ್ಚರ್ಯ ಅನಿಸ್ತು. ಆಗಿನ ಕಾಲದಲ್ಲಿ ಹೆಂಗಿದೆ ನೋಡಿ ತುಳಸಿ ಕಟ್ಟೆ. ಹ್ಞೂ ನೋಡಿ ಎಂತೆಂಥ ಕಲೆಗಾರರು ಇದ್ರು ನಮ್ಮ ಕರ್ನಾಟಕದಲ್ಲಲ್ವಾ, ಹೆಮ್ಮೆ ಆಗುತ್ತೆ ಈ ಥರ ಹೆರಿಟೇಜ್ ದೇವಸ್ಥಾನಗಳನ್ನ ನೋಡೋದಕ್ಕೆ. ಹ್ಞೂ
ದರ್ಶನ ಆದಮೇಲೆ ತುಂಬ ಖುಷಿ ಕೊಡೋ ವಿಚಾರ ಏನು ಅಂದರೆ ದೇವಸ್ಥಾನದಲ್ಲಿ ಸಿಗೋ ಪ್ರಸಾದ.
ಅಂಕಲ್ ಅವ್ರದ್ದೇ ಮ್ಯಾನೇಜ್ಮೆಂಟ್ ಅವ್ರದ್ದೇನಾ?
ಹಾಂ, ಹಾಂ, ಮ್ಯಾನೇಜ್ ಹತ್ತಿರ ಡಿಪಾರ್ಟ್ಮೆಂಟ್.
ಹ್ಞೂ ಹ್ಞೂ ಆರ್ಕಾಲಜಿ.
ಹ್ಞೂ
ಓಕೆ,
ಹೊಸಂದು.
ಯಾವುದು ಇದು ಮೇನ್ ಗೇಟಾ?
ಹಾಂ, ಮೇನ್ ಗೇಟ್ ಅದು
ಓಕೆ, ಇವು ಇದು ದೇವಸ್ಥಾನ ಇವಾಗ ಇಲ್ಲಿದೆಯಲ್ಲ ಅದು.
ಸಿಟಿ. ದೇವಸ್ಥಾನ ರಂಗನಾಥ ಸ್ವಾಮಿ.
ಓಕೆ, ಇದು
ಅದು ಡ್ಯಾಮ್ ಅಲ್ವಾ ಅದು?
ಹ್ಞೂ, ಬ್ರಿಡ್ಜು ಇವು ಎಲ್ಲ ಕಂಚಕ ಸುತ್ತ ಇದರಲ್ಲೆಲ್ಲ ನೀರು ತುಂಬಿಡೋರು.
ಬ್ರಿಡ್ಜ್ ಬ್ರಿಡ್ಜ್ ಅನ್ಸುತ್ತೆ ಇದು. ಹಾಂ, ಬ್ರಿಡ್ಜು, ಡ್ಯಾಮ್ ಅಲ್ಲ ಇದು. ಹಾಂ,
ಇದು ಪಕ್ಕದಲ್ಲಿ ಕಾವೇರಿ, ಇದು ಅದೇ ಅರಣ್ಯಗಳು ಇರೋವು ಎಲ್ಲ ಸರೌಂಡಿಂಗ್.
ಕಾವೇರಿ ನದಿ.
ಓ, ಯಾರು ಬರಬೇಡ್ದು,
ಇದೆಲ್ಲ ನೀರು ಲೋಡ್ ಮಾಡ್ಬಿಡೋರು.
ಹ್ಞೂ,
ಯಾರು ಬರಬೇಡ್ದು ಅಂತ.
ಹಾಂ, ಇವೆಲ್ಲ ಕಾವೇರಿ.
ಇದು ಟಿಪ್ಪು ಅವ್ರು ಮಾಡಿರೋದಾ ಇಲ್ಲ ಮೈಸೂರು ಟಿಪ್ಪು ಅವರು?
ಹಾಂ, ಟಿಪ್ಪು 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 ಹೈದರ್ ಟಿಪ್ಪು.
ಇದು ಫುಲ್ಲು ಟಿಪ್ಪು ಅವರೇ ನಿರ್ಮಿಸಿರೋದಾ?
ಹಾಂ, ಎಲ್ಲ ಲೇಟೆಸ್ಟ್. ಆಗ ಮ್ಯಾಪ್ ಮಾಡಿರೋದು ಈಗ ಅದು ಸರೌಂಡಿಂಗ್ ಆಗಲೇ ಮಾಡಿದ್ದು.
ಅದೇ ಅದೇ ಗೊತ್ತಾಯಿತು. ಹ್ಞೂ, ಇವಾಗ ಅದ್ರದ್ದು ಇದು ಒಂದು ಎಕ್ಸಾಂಪಲ್ ಎಲ್ಲ ಇದು ಡು ಯಾವುದು ಇದಾ?
ಹಾಂ, ಇದು ಅವ್ರ ಮನೆ ಇದ್ದಿದ್ದು. ಇದು ಬ್ರಿಟಿಷ್ ಒಂದೇ ಅದು ಕಿತ್ತಾಕಿದ್ದು ಬೇಸಿಗೆ. ಇದು ಲಾಲ್ ಮಹಲ್ ಇದೇ ಪಕ್ಕದಲ್ಲಿ ಐತಲ್ಲ ಆ ಕಡೆ.
ಹಾಂ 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 ಇನ್ನೂ ಇದೆಯಾ ಅದು?
ಡೆಮಾಲಿಸ್ ಐತಲ್ಲ, ಎಲ್ಲ ಡೆಮಾಲಿಸ್ ಆಗ್ಬಿಟ್ಟಿದೆ.
ಓ, ಇದು ಹಾಂ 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 ಅದೇ.
ಹಾಂ, ಆ ಕಡೆ ಹೊಳೆ ಪಕ್ಕ, ಈ ಗೋಡೆ ಪಕ್ಕದಿಂದ ಆಚೆ ಐತೆ ನೋಡಿ, ಅಲ್ಲಿ ಹೋಗಿ ನೋಡಿ ಒಳಗಡೆ ಇಂಟ್ರೆಸ್ಟ್.
ಹ್ಞೂ, ಇದು ಎಂಟ್ರೆನ್ಸ್ ಅನ್ಸುತ್ತೆ ಇದು. ಹ್ಞೂ, ಎಷ್ಟು ಚೆನ್ನಾಗೈತೆ ನೋಡು ಗೋಲ್ಡ್ ಇದು.
ಅವ್ರ ಮನೆ ಇದ್ದಿದ್ದು
ಇದು ನಾವು ಬರ್ಬೇಕಾದ್ರೆ ಸಿಗುತ್ತಲ್ಲ ಅಪ್ಪು, ಸೈನಿಕರು ನಿಂತ್ಕೊತಾ ಇದ್ದಿದ್ದು.
ಮೇನ್ ಗೇಟ್
ಮಾಮೂಲಿ ಸುತ್ತಮುತ್ತ ನದಿ.
ಸುತ್ತ ಕಾವೇರಿ.
ಹ್ಞೂ, ಏನು ಚೆನ್ನಾಗಿ.
ಟಿಕೆಟ್ ತೊಗೊಂಡು ಹೋಗೋದು.
ಹಾಂ,
ಹಿಂಗೆ
ಅದು ಒಳಗಡೆ ಹೋಗಿ ನೋಡೋದು ಪ್ಯಾಲೇಸ್.
ಅದು ಜೈಲ್ ಕಣೆ.
ಹ್ಞೂ, ಸಿಗ್ನೇಚರ್.
ಯಾವುದು ಅದಾ? ಹಾಂ, ಹಾಕ್ತೆ.
ನೇಮ್
ಇದು ದೇವಸ್ಥಾನದಿಂದ ಮುಂದೆ ಬರಬೇಕಾದ್ರೆ ಅಲ್ಲಿ ಒಂದು ಗ್ರಂಥಾಲಯ ಅಂತ ಇದೆ. ಇದುವರೆಗೂ ನಾನು ಎಷ್ಟೊಂದು ಸತಿ ಶ್ರೀರಂಗಪಟ್ಟಣಕ್ಕೆ ಬಂದಿದ್ದೀನಿ, ಬಟ್ ಒನ್ಸ್ ಒನ್ ಟೈಮು ನಾನು ನೋಡಿರಲಿಲ್ಲ. ಅಚಾನಕ್ಕಾಗಿ ನನ್ನ ತಮ್ಮ ನೋಡ್ದ, ಫ್ರೀ ಇರ್ಬೋದೇನೋ ಅಂತ ಹೇಳಿ ಹೋದ್ವಿ. ಸೊ ಆ್ಯಕ್ಚುಲಿ ಫ್ರೀ ಇತ್ತು. ಇಲ್ಲಿ ಆ ಅಂಕಲು ನಮ್ಗೆ ತುಂಬ ಚೆನ್ನಾಗಿ.
ಮಹಾರಾಜರು ಕಟ್ಸಿರೋದು
ಇದು ಜಯಚಾಮರಾಜೇಂದ್ರ
ಮೈಸೂರು ಮಹಾರಾಜರು ಚಾಮರಾಜೇಂದ್ರ ಒಡೆಯರ್ ಅನ್ಸುತ್ತೆ, ಅದಕ್ಕೆ ಅವ್ರ ಹೆಸರೇ ಇದೆ.
ನೋಡಿ, ಎಲ್ಲ ದಾನ ಕೊಟ್ಟಿರೋದು,
ಹಾಂ,
ಎಲ್ಲ ಸರೌಂಡಿಂಗ್ ಅವ್ರದ್ದೇ ಎಲ್ಲೋದ್ರು.
ಅವ್ರದೇ ಅನ್ನ ಎಲ್ಲ, ಅನ್ನ ನೀರು ಅವ್ರದೇ.
ಒಂದು ಲೆಕ್ಕದಲ್ಲಿ ಕರ್ನಾಟಕ ಫುಲ್ಲು ಮೈಸೂರು ಇದು ಆ ರಾಜ ತ ರಾಜ ಮನೆತನದಕ್ಕೆ ಸೇರಿದ್ದು.
ಹಾಂ, ಸರೌಂಡಿಂಗ್ ರಾಜ ಮಹಾರಾಜ ಸ್ಥಳಗಳೆಲ್ಲ ಎಕ್ಸಸೈಸ್ ಮಾಡ್ತಾ ಇದ್ದಿದ್ದು ಪೈಲ್ವಾನ್ಗಳು.
ಓ, ಎಲ್ಲ ವರ್
ಐವತ್ತು ಕೆ ಜಿ, ಇಪ್ಪತ್ತೈದು ಕೆ ಜಿ, ನೂರು ಕೆ ಜಿ.
ಹಾಂ, ನೀವು ಯಾವಾಗಲೂ ಇಲ್ಲೇ ಇರ್ತೀರಾ?
ಹಾಂ.
ನೀವು ಎನಿ ಟೈಮ್ ಇಲ್ಲೇ ಇರ್ತೀರಾ? ಹ್ಞೂ. ಓಹ್, ಏನೋ ಇದು ಎಷ್ಟು ವರ್ಷದ ಮರನೋ ಇದು? ಅಪ್ಪ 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 ದೇವ್ರೇ. ಹೌದು. ಓ, ಒಂದು ರೌಂಡೇ ಬಂದ್ಬಿಡ್ಬೋದು. ಇದೆಲ್ಲ ಅವಾಗ ಅವರು ಪೈಲ್ವಾನ್ಗಳು ಇದು ಮಾಡ್ತಿದ್ರು ಅನ್ಸುತ್ತೆ. ಪೈಲ್ವಾನ್ಗಳು ಜಿಮ್ ಮಾಡ್ತಿದ್ದಿದ್ದು ಎಕ್ವಿಪ್ಮೆಂಟ್ ಆಗಿನ ಕಾಲದಲ್ಲಿ. ಇದು ನೋಡಿ, ಚೆನ್ನಾಗಿ ಪಿರಮಿಡ್ ಥರನೇ ಮಾಡ್ಬಿಟ್ಟವ್ರೆ ಅಲ್ಲ? ಪಾಪ ಅಂಕಲ್ ಹೆಂಗೋ ವಿಡಿಯೋ ಮಾಡ್ಕೊಳಕ್ಕೆ ಪರ್ಮಿಷನ್ ಕೊಟ್ಟರು. ಆ ಪಿರಮಿಡ್ ಒಂದು ಫೋಟೋ ತಗೊಡ್ತೀಯಾ? ಹಾಯ್ ಬ್ರೋ, ನೋಡ್ತಾ ಇದ್ ಗುರು, ಆಟಾಡ್ಸ್ಕೊ ಬಂದ್ಗಿನ್ಬಿಟ್ಟತ್ತ ಮೇಲೆ ನಾಯಿ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಓಕೆ, ಬಾಯ್. ವಾವ್, ಇಲ್ಲೂ ಒಂದು ಪಿರಮಿಡ್. ಅದು ನೋಡೋಕ್ಕೆ ಎಷ್ಟು ಚೆನ್ನಾಗೈತಲ್ವಾ ಅಪ್ಪ? ಎಷ್ಟು ಚೆನ್ನಾಗೈತೆ, ಎಷ್ಟು ಚಿಕ್ಕದೈತೆ ನೋಡು.
ಸಪೋಟ ಮರನೇ ಅನ್ಸುತ್ತೆ, ಬಟ್ ಏನು ಸಪೋಟನೂ ಕಾಣಿಸ್ತಾ ಇಲ್ಲ.
ಸಪೋಟ ಮರನೇ ಇದು. ಎಲ್ಲ ಕಿತ್ಬಿಟ್ಟವ್ರೆ, ಗೌರ್ಮೆಂಟ್ದಲ್ವಾ, ಚಿಕ್ಕದಿದ್ರು ಕಿತ್ತಾಕ್ಬಿಡ್ತಾರೆ ಅವರು. ಇವತ್ತು ನಾನಿದ್ದೀನಿ ಶ್ರೀರಂಗಪಟ್ಟಣದಲ್ಲಿ. ಸೊ ಶ್ರೀರಂಗಪಟ್ಟಣಕ್ಕೆ ಹೆಂಗೆ ಬರಬೇಕು ಅಂತ ಹೇಳ್ತೀನಿ. ಸಿಟಿ ಬಸ್ ಸ್ಟ್ಯಾಂಡಿಂದನೂ ಬರ್ಬೋದು, ಸಬರ್ ಬಸ್ ಸ್ಟ್ಯಾಂಡಿಂದನೂ ಬರ್ಬೋದು. ಸಿಟಿ ಬಸ್ ಸ್ಟ್ಯಾಂಡಿಂದ ಬರ್ತೀನಿ ಅಂದರೆ ತ್ರೀ not seven ಅವರು ತ್ರೀ not three ಏನೋ ಬಸ್ ಇದೆ. ಅಲ್ಲಿಂದ ಅಲ್ಲಿ ಎರಡು ರೂಟ್ ಇದೆ. ಒಂದು ಡೈರೆಕ್ಟು ಮೈಸೂರು ಬೆಂಗಳೂರು ರೂಟಿಂದ ಬರುತ್ತೆ ಶ್ರೀರಂಗಪಟ್ಟಣಕ್ಕೆ, ಇನ್ನೊಂದು ಹಾಲಹಳ್ಳಿ ಪಾಲಹಳ್ಳಿ ಎಲ್ಲ ಸುತ್ತಾಡ್ಕೊಂಡು ಬರುತ್ತೆ. ಸೊ ಬೆಸ್ಟು ಮೈಸೂರು ಬೆಂಗಳೂರು ರೂಟ್ ತೊಗೊಂಡ್ರೆ ಈಸಿ, ಬೇಗ ಬರುತ್ತೆ. ಇನ್ನು ಸಬರಲ್ಲೂ ಕೂಡ ಅದೇ ಬಸ್ಸು ಸಿಟಿಯಿಂದ ಬರುತ್ತೆ. ಪಾಲಹಳ್ಳಿ ಬಸ್ಸು ಸಿಟಿಯಿಂದ ಆ ಕಡೆ ಹೋಗುತ್ತೆ, ಸಬರಿಗೆ ಬರೋಲ್ಲ. ಡೈರೆಕ್ಟು ಶ್ರೀರಂಗಪಟ್ಟಣಕ್ಕೆ ಮೈಸೂರು ಬೆಂಗಳೂರು ರೂಟ್ ಬರುತ್ತಲ್ಲ, ಅದು ಸಬರಿಗೆ ಬರುತ್ತೆ. ಸೊ ಆ ಬಸ್ನಾರು ಹತ್ಬೋದು, ಇಲ್ಲ ಅಂತೇಳಿದ್ರೆ ಸೀಟ್ ಆಟೋ ಕೂಡ ಇದೆ ಸ ಇದು ಶ್ರೀರಂಗಪಟ್ಟಣಕ್ಕೆ ಸಬರ್ ಬಸ್ ಸ್ಟ್ಯಾಂಡಿಂದ, ಅದಕ್ಕಾದರೂ ಬರಬಹುದು. ಇಲ್ಲಿ ಇದ್ರ ಹತ್ರನೇ ನಿಲ್ಲಿಸ್ತಾನೆ, ದೇವಸ್ಥಾನದ ಮುಂಭಾಗದ ಹತ್ರ ನಿಲ್ಲಿಸ್ತಾರೆ. ಅಲ್ಲಿಂದ ಏನೋ ಒಂದು ಐನೂರು ಮೀಟರ್ ನಡ್ಕೊಂಡು ಹೋದರೆ ದೇವಸ್ಥಾನ ಸಿಗುತ್ತೆ. ಇನ್ನು ಆ ಸೈಡು ಇನ್ನು ಆ ಸೈಡ್ ಹೋದರೆ ಅಲ್ಲಿ ನದಿ ಇದೆ. ಇನ್ನು ಈ ಕಡೆ ನಾನು ಕೂತಿದ್ದೀನಿ ಕಾಣಿಸ್ತಿದ್ದಲ್ಲಿ ಬ್ಯಾಕ್ ಸೈಡು ಹಿಂಗೆ ಹೋದರೆ ದೇವಸ್ಥಾನ ಇದೆ ಅನ್ಕೋತೀನಿ. ಮೈಸೂರಲ್ಲಿ ಇರೋರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಸೊ ಬೇರೆ ಕಡೆಯಿಂದ ನನ್ನ ವೀಡಿಯೋ ನೋಡ್ತಿದ್ರೆ ಅವ್ರಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ವಿಡಿಯೋ ನೋಡಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಏನಾದರೂ ಒಂದು ಮಾಡಿ. ಸೊ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರೋರು. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.